ಈಗ ನೀವೇ ಹೇಳ್ತಾ ಇದ್ದೀರಾ ಹೋಮೋಸೇಪಿಯನ್ಸ್ ಎಲ್ಲರೂ ಒಂದೇ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಮತ್ತೆ ಈ ವರ್ಗೀಕರಣ ಯಾಕೆ ಬೇಕು? ದ್ರಾವಿಡ್ರು, ಆರ್ಯರು, ಮಂಗೋಲೈಟ್ಸ್ ಈ ಥರ ನಮಗೆ ಗೊತ್ತಿರುವಂಗೆ ಈ ವರ್ಗೀಕರಣ ಯಾಕೆ ಬೇಕು?
ಯಾಕೆ?
ಮತ್ತೆ ಇದಕ್ಕೆ ಯಾವುದು ಆಧಾರ? ಇದಕ್ಕೇನು ಬಣ್ಣ ಆಧಾರನ ಇಲ್ಲ ಬೇರೆ ಏನಾದರೂ ಆಧಾರನ?
ಓಕೆ, ಒಳ್ಳೇದು ನೀವು ಹೇಳ್ತಾ ಇರೋದು. ಓಕೆ, ನಾವೆಲ್ಲ ಹೋಮೋಸೇಪಿಯನ್ಸ್ ಒಂದೇ ಆದರೂ ಕೂಡ ಯಾಕಿಷ್ಟೆಲ್ಲ ಇವನ್ ಬೇರೆ ಅವನು ಬೇರೆ ಈ ಥರ ಎಲ್ಲ ಇದೆ ಅಂತ ಬಿಟ್ಟು, ಹೌದು ತಾನೆ?
ಹ್ಞೂ ಹ್ಞೂ ಹೌದು ಹೌದು ಹೌದು.
ಇದಕ್ಕೆ ಕಾರಣ ಹೇಳ್ತೇನೆ ಕೇಳಿ. ಈ ಹೋಮೋಸೇಪಿಯನ್ಸ್ ಅಂತ ಹೇಳೋದು ಇದು ವೈಜ್ಞಾನಿಕ. ಇದು ಸಾಮಾನ್ಯ ಮನುಷ್ಯರು ಹೋಮೋಸೇಪಿಯನ್ಸ್ ಅಂತ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ.
ಹ್ಞೂ
ಈ ರೇಸ್ ಅಂತ ಏನಿದೆ, ಜನಾಂಗ ಅಂತ ಏನಿದೆ, ಇವನು ಕಪ್ಪು, ಇವನು ಬಿಳಿ, ಇವನು ಹಳದಿ ಅಂತೆಲ್ಲ ಈ ಥರ ಇದೆಯಲ್ಲ, ಇದು ಸಾಮಾಜಿಕ, ಇದು ವೈಜ್ಞಾನಿಕ ಅಲ್ಲ. ಜನರ ಕಣ್ಣಿಗೆ ಎದ್ದು ಕಾಣುತ್ತೆ. ಇವನು ಆಫ್ರಿಕಾದವನು ಅಂತ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಇವನು ಯುರೋಪಿಯನ್ ಅಂತ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಹಾಗೆ ನಮ್ಮ ಇವರು ಚೀನಾ ಕಡೆಯವರು ಮಂಗೋಲಾಯ್ಡ್ ಜನರು, ಅವರು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವರು ಮಂಗೋಲಾಯ್ಡ್ ಜನರು ಅಂತ.
ಹ್ಞೂ
ಸೊ ಇದು ಎದ್ದು ಕಾಣೋದ್ರಿಂದ, ಆಮೇಲೆ ಸೈಂಟಿಫಿಕ್ ಆಗಿ ಇವರೆಲ್ಲ ಒಂದೇನೋ ಅಲ್ಲೋ ಅಂತ ಬಿಟ್ಟು ತಿಳುವಳಿಕೆ ಯಾರಿಗೂ ಇಲ್ಲದೇ ಇರೋದ್ರಿಂದ ಸಮಾಜದಲ್ಲೇ ತನ್ನಷ್ಟಕ್ಕೆ ತಾನೇ ಬಂತು ಈ ಜನಾಂಗದ್ದು. ನಾವು ಒಂಥರ, ಅವರೇ ಒಂಥರ, ಅವನೇ ಬೇರೆ, ನಾವೇ ಬೇರೆ. ಅದ್ರ ಜೊತೆಗೆ ಭಾಷೆಗಳು ಬೇರೆ ಬೇರೆ, ಒಂದಕ್ಕೊಂದು ಸಂಬಂಧ ಇರೋದಿಲ್ಲ ಈ ಥರದ್ರಲ್ಲಿ. ಆಮೇಲೆ ಯಾವಾಗ ಬೆರಕೆ ಅಲ್ಲಿಗೆ ಯಾವಾಗ ಹರಡ್ಲಿಕ್ಕೆ ಶುರು ಮಾಡಿದ್ರು ಜನರು, ಆವಾಗ ಸಂಪನ್ಮೂಲಗಳನ್ನು ತೊಗೊಳ್ಬೇಕಾಯ್ತು, ಬಳಸ್ಕೋಬೇಕಾಯ್ತು. ಹೇ, ಇದು ನನ್ನದಿದು, ನನ್ನ ತೊಗೊಬೇಡ ಅಂತ ಇವನು, ಇಲ್ಲ ನಾನು ತೊಗೊಳ್ತೀನಿ ಅಂತ ಇನ್ನೊಬ್ಬ, ಸ್ವಾರ್ಥ ಅದು ಬಂದು ಯಾವಾಗ ಆ ಸಂಪನ್ಮೂಲಗಳ ಮೇಲೆ ಕೂಡ ಇವರಿಗೆ ಒಂದು ಕಾಂಪಿಟೇಷನ್ ಬಂತು, ಸ್ಪರ್ಧೆ ಬಂತು, ಆವಾಗ ಇದು ಇದು ಜಾಸ್ತಿ ಆಯಿತು. ನೀನೇ ಬೇರೆ, ನಾನೇ ಬೇರೆ.
Okay okay okay.
So ಈ ಥರ ಆಗಿರೋದು.
ಇದು ಈಗ ಈ ಬರೀ ಇದು ಮೂರು ವರ್ಗೀಕರಣ ಆಗಿದ್ರೆ ಓಕೆ ಅಂತೇನೋ ಅನ್ಬೋದಿತ್ತೇನೋ, ಆದರೆ ಸಾವಿರಾರು ಜಾತಿಗಳಾಗಿ ಇಲ್ಲಿ ಗುಂಪುಗಳಾಗ್ಬಿಟ್ಟಿದೆ. ಅದ್ರ ಬಗ್ಗೆ ಈ ಪುಸ್ತಕ ಏನಾದರೂ ಬೆಳಕು ಬೆಳಕು ಚೆಲ್ಲುತ್ತಾ?
ಈ ಪುಸ್ತಕದಲ್ಲಿ ಜಾತಿಗಳ ಬಗ್ಗೆ ನಾನು ಏನೂ ಬರೆದಿಲ್ಲ.
ಹ್ಞೂ
ಯಾಕೆಂದರೆ ಈ ಪುಸ್ತಕ ಬರೆಯುವ ಹೊತ್ತಿಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಈ ಜಾತಿಗಳ ವಿಷಯದಲ್ಲಿ ಇನ್ನೂ ಏನೂ ಗೊತ್ತಿರಲಿಲ್ಲ ನಮಗೆ ಹೆಚ್ಚಾಗಿ.
ಹ್ಞೂ
ಈ ಜಾತಿ ಹೇಗೆ ಬಂತು ಅಂತ ಗೊತ್ತಿಲ್ಲ. ಕೆಲವರು ಹೇಳ್ತಾರೆ ಇವು ಯಾರೋ ಜಾತಿ ಕ್ರಿಯೇಟ್ ಮಾಡಿದ್ರು ಅಂತ, ಇನ್ನು ಕೆಲವರು ಅಲ್ಲ ಅಂತ ಮೊದಲಿಂದನೂ ಇತ್ತು ಅಂತ ಹೇಳ್ತಾ ಇದ್ರು. ಇವಾಗ ಅದಾದಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಸ್ಟಡಿ ಬಂದಿದೆ, ಒಂದು ಸ್ಟಡಿ ಮಾಡಿದ್ದಾರೆ, ಅಧ್ಯಯನ ಮಾಡಿದ್ದಾರೆ.
ಹ್ಞೂ
ಅಲ್ಲಿ ಜಾತಿಗಳ ವಿಷಯದಲ್ಲಿ ಪರೋಕ್ಷವಾಗಿ ಸ್ವಲ್ಪ ಮಾತಾಡಿದ್ದಾರೆ.
ಹ್ಞೂ
ನಾನು ಅದಕ್ಕಿಂತ ಬಹಳ ಮುಂಚೆನೇ ಬರೆದಿರೋದ್ರಿಂದ ಇದನ್ನು ಪುಸ್ತಕನ ಜಾತಿ ವಿಷಯ ನಾನು ಇದರಲ್ಲಿ ಬರೆಯೋಕ್ಕೆ ಹೋಗಲಿಲ್ಲ.
ಯಾಕಂದರೆ ಈಗ ಅದು ನೀವು ಓದಿ ತಿಳಿಯುವಂಥದ್ದಲ್ಲ. ಜಾತಿ ವಿಚಾರ ನಿಮ್ಮ ಹುಟ್ಟಿನಿಂದ ನೀವು ಏನು ಬಾಲ್ಯದಲ್ಲೋ ಇಲ್ಲ ಕಾಲೇಜಲ್ಲೋ ನೀವು ಏನಾದರೂ ಒಂದು ಜಾತಿ ವಿಚಾರವಾಗಿ ಅನುಭವಿಸಿರ್ತೀರ. ಅಲ್ಲಿ ಎಲ್ಲೂ ಅನುಭವಿಸಿಲ್ಲ ಅಂತಂದ್ರೂ ಕೂಡ ಅದು ಮದುವೆ ಟೈಮಲ್ಲಾದ್ರೂ ನಮಗೆ ಅದು ಅನುಭವಕ್ಕೆ ಬಂದೇ ಬರುತ್ತೆ.
ಹೌದು
ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಇಲ್ಲ ನ್ಯೂಟ್ರಲ್ ಇರ್ಬೋದು.
ಹೌದು.
ಸೊ ಆದ್ದರಿಂದ ಇಂಥ ಒಂದು ಭಾಳ ಗಂಭೀರವಾದ ವಿಚಾರನ ನೀವು ಕನ್ನಡಿಗರು ದ್ರಾವಿಡ್ರೇ ಅಂತ ಹೇಳುವಾಗ ಅದ್ರ ಮೇಲೆ ಒಂದಷ್ಟು ಬೆಳಕು ಚೆಲ್ಲೋದಕ್ಕೆ ಯಾಕೆ ಆಗಲಿಲ್ಲ?
ನಾನು ಹೇಳಿದ್ನಲ್ಲ, ಅವ ನಾನು ಬರೆದ ಸಮಯದಲ್ಲಿ ವೈಜ್ಞಾನಿಕವಾಗಿ ನಿಜವಾಗಿ ಯಾರೂ ಇನ್ನೂ ಹೇಳಿರಲಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ ಜಾತಿಗಳು ಹೇಗೆ ಸೃಷ್ಟಿಯಾದವು ಅಂತ ಬಿಟ್ಟು.
ಹ್ಞೂ
ಸೊ ಹಾಗಾಗಿ ನಾನು ಬಿಟ್ಬಿಟ್ಟೆ. ನಾನೇನಾದ್ರು ಜಾತಿಯ ಬಗ್ಗೆ ನಾನೇನಾದ್ರು ಅಲ್ಲಿ ಹೇಳಿದರೆ ಆವಾಗ ನನ್ನ ಅಭಿಪ್ರಾಯ ಆಗಿರೋದು ಅದು.
ಓಕೆ.
ಆದ್ದರಿಂದ ಅದು ಬೇಡ ಅಂತ ಮಾಡಿದೆ. ನನಗೆ ಮೊದಲು ಈ ಜಾತಿ ಬಿಟ್ಟು ಕನ್ನಡಿಗರು ಯಾರ್ಯಾರಿದ್ದಾರೋ ಅವ್ರು ಯಾರು ಯಾವ ಜಾತಿ ಆದರೂ ಆಗಿರ್ಬೋದು, ಅವರು ತಮ್ಮ ನಿಜವಾದ ಅಸ್ಮಿತೆ ಏನು ಅಂತ ಅರ್ಥ ಮಾಡಿಕೊಂಡ್ರೆ ಸಾಕು ಅನ್ನೋದು ನನಗೆ ಅಷ್ಟೇ ನನ್ನ ತಲೆಯೊಳಗಿದ್ದದ್ದು.
ಹ್ಞೂ ಏನು ಅವರ ನಿಜವಾದ ಅಸ್ ಅಸ್ಮಿತೆ ಯಾವುದು?
ದ್ರಾವಿಡರು ಅನ್ನೋದು ಅವರ ಜನಾಂಗೀಯವಾಗಿ ದ್ರಾವಿಡರು, ಅವರ ಭಾಷೆ ಮಾತಾಡೋದು ಅದು ದ್ರಾವಿಡ ಭಾಷೆ, ಅವರ ನಡೆನುಡಿಗಳು ಅಷ್ಟೇ ದ್ರಾವಿಡ ಭಾ ದ್ರಾವಿಡ ನಡೆನುಡಿಗಳು.
ದ್ರಾವಿಡರು. ದ್ರಾವಿಡ. ಹ್ಞೂ
ಇದನ್ನು ಅವ್ರು ತಿಳ್ಕೊಬೇಕು. ಆ ತಿಳ್ಕೊಂಡ್ರೆ ಅವನ್ನೆಲ್ಲ ಉಳಿಸ್ಕೊಳ್ತಾರೆ. ಆಮೇಲೆ ಅದ್ರ ಅದನ್ನ ಉಳಿಸ್ಕೊಳ್ಳೋದ್ರ ಜೊತೆಗೆ ಯಾರು ಅವರ ಹತ್ತಿರದವರು, ಯಾರು ಅವರ ಕುಟುಂಬಕ್ಕೆ ಸೇರಿದವರು, ಯಾರ ಜೊತೆ ಅವರು ಚೆನ್ನಾಗಿರಬೇಕು, ಯಾರ ಜೊತೆ ಅವ್ರು ಒಟ್ಟಿಗೆ ಸೇರಿಕೊಂಡು ಏನಾದ್ರು ಕಷ್ಟಗಳು ಬಂದರೆ ಎದುರಿಸ್ಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗುತ್ತೆ. ಅದರಿಂದ ಅವರಿಗೆ ಬರೀ ಸಾಂಸ್ಕೃತಿಕ ಭಾಷಿಕವಾಗಿ ಮಾತ್ರ ಅಲ್ಲ, ಅವ್ರದ್ದು ಬೇರೆ ಸಂಪನ್ಮೂಲಗಳನ್ನು ಕೂಡ ಉಳಿಸ್ಕೊಳ್ಳಿಕ್ಕಾಗತ್ತೆ ಅನ್ನೋದೊಂದು ಉದ್ದೇಶ ನಂದು.
ಹ್ಞೂ ಹ್ಞೂ
ಆಮೇಲೆ ನೀವು ಹೇಳಿದ್ರಲ್ಲ ಇವಾಗ ಜಾತಿ ಗೀತೆ ಅಂತ ಬಿಟ್ಟು, ಈ ನಿಜವಾದ ವಿಷಯ ಗೊತ್ತಾದರೆ ಅದು ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗ್ಬೋದು ಅಂತ ನನ್ನ ಭಾವನೆ.
ಹ್ಞೂ ಹಾಂ, ಖಂಡಿತ. ಅದು ಇವ್ರಿಗೆ ನಾವು ದ್ರಾವಿಡರು ಅನ್ನುವಂಥ ಅರಿವು ಇಲ್ಲದೆ ಇರೋದೇನೆ ಇಷ್ಟಕ್ಕೆಲ್ಲ.
ಹಾಂ, ಇಷ್ಟೆಲ್ಲ ತೊಂದರೆ ಕೊಡ್ತಾ ಇದೆ.
ಹ್ಞೂ
ಇವಾಗ ತುಂಬ ಜನ ಅವಾಗ ಗೊತ್ತಾಗತ್ತೆ, ಓ ನೋಡ್ರಪ್ಪ ಇದೆಲ್ಲ ಇದು ಕೆಲವು ನಮ್ಮ ಸಂಸ್ಕೃತಿಯಲ್ಲಿರೋ ಕೆಲವು ಅಂಶಗಳು ಹೊರಗಡೆಯಿಂದ ಬಂದಿರೋವು, ಇನ್ನು ಸುಮಾರು ಅಂಶಗಳು ನಮ್ಮದೇ. ನಾವು ಏನೇನೋ ವೃತ್ತಿ ಮಾಡ್ತಾ ಇದ್ವಿ, ಅದರಿಂದ ನಾವೊಂದು ಪಂಗಡಗಳಾಗಿದ್ದಿರಬಹುದು, ಆದರೆ ನಾವೆಲ್ಲ ಒಂದೇ ಅನ್ನೋ ಒಂದು ಭಾವನೆ ಈ ಈ ತಿಳುವಳಿಕೆಯಿಂದ ಬರುತ್ತೆ ಅಂತ ನನ್ನ ನಂಬಿಕೆ.
ಆಯಿತು, ಈಗ ಒಂದಷ್ಟು ಜನಕ್ಕೆ ನಾವು ದ್ರಾವಿಡರು ಅಂತ ಕನ್ನಡಿಗರಲ್ಲಿ ಒಂದು ಅರಿವು ಬಂತು. ಆವಾಗ ಯಾರನ್ನ ಆರ್ಯರು ಅಂತ ಕರಿತಾ ಇದ್ದೀವೋ ಇಲ್ಲ ಈ ಆರ್ಯರು ಅಂತ ಅನ್ಕೊಂಡಿದ್ದೀವೋ ಅವ್ರಿಗೆ ತೊಂದರೆ ಆಗಲ್ವಾ ಅನ್ನುವಂಥ ಅಭಿಪ್ರಾಯ ಕೂಡ ಆವಾಗವಾಗ ನಾವು ಕೇಳ್ಪಡ್ತೀವಿ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಓಕೆ, ಅದ್ರ ಬಗ್ಗೆ ನಾನು ಹೇಳೋದೇನು ಅಂತಂದರೆ, ಹೌದು ಇದನ್ನ ಕೇಳ್ತೀವಿ ನಾವು, ಅವರಿಗೆ ತೊಂದರೆ ಕೊಡಬಾರ್ದು. ಯಾಕೆಂದರೆ ನಮಗೆ ಅವ್ರಿಗೆ ತೊಂದರೆ ಆಗಿರೋದಾಗಲೇ ನೋಡಿದ್ದೀವಿ ನಾವು. ತಮಿಳ್ನಾಡಿನಲ್ಲಿ ಈ ಇದು ದ್ರಾವಿಡ ಚಳುವಳಿ ಆದಾಗ ಒಂದು ಗುಂಪಿಗೆ ಅದರಿಂದ ನಿಜವಾಗಿ ಬಹಳ ತೊಂದರೆ ಆಯಿತು. ಆ ತೊಂದರೆ ಆ ಥರ ಅವರಿಗೆ ತೊಂದರೆ ಆದದ್ದು ಎಷ್ಟು ಮಟ್ಟಿಗೆ ಸರಿ ತಪ್ಪು ಅನ್ನೋದು ಅದು ಬೇರೆ ವಿಷಯ. ನಾನು ಹೇಳೋದು ಆ ಥರ ತೊಂದರೆ ಆಗಲೇಬಾರ್ದು. ನಾವು ನಮ್ಮ ಬಗ್ಗೆ ತಿಳ್ಕೊಂಡಾಗ ನಾವು ನಮ್ಮ ನಮಗೆ ಯಾವುದು ಒಳ್ಳೆಯದು, ಯಾವ ರೀತಿ ನಾವು ಬದುಕಿದ್ರೆ ಒಳ್ಳೆಯದು ಅಂತ ಆ ಹಾದಿ ಹಿಡಿಬೇಕೇ ಹೊರತು ನಮಗೆ ಹಿಂಗೆಲ್ಲ ಮಾಡಿದವರು ತೊಂದರೆ ಕೊಟ್ಟವ್ರು ಇವರು ಇವ್ರ ವಿರುದ್ಧ ನಾವು ಯುದ್ಧ ಸಾರಬೇಕು ಅಂತ ಹೋಗೋದ್ರಲ್ಲಿ ಅರ್ಥ ಇಲ್ಲ.
ಹ್ಮ್.
ಇಡೀ ಒಂದು ರಾಜ್ಯದವರೇ ಒಂದು ಆ ಥರ ಮಾಡಿದರೆ ಅದ್ರ ಹಿಂದೆ ರಾಜಕಾರಣಿಗಳು ಅವರು ಇವರು ಪಟ್ಟಭದ್ರ ಹಿತಾಸಕ್ತಿಗಳು ಎಲ್ಲ ಇರ್ತಲ್ಲ, ಅವರ ಕೈವಾಡ ತುಂಬ ಇರುತ್ತೆ. ಆದರೆ ಅದಕ್ಕೆ ಬಲಿ ಬೀಳಬಾರ್ದು ನಾವು, ಅದರ ಅಗತ್ಯ ಇಲ್ಲ. ನಾವು ನಮ್ಮ ಬಗ್ಗೆ ತಿಳ್ಕೊಂಡ್ಮೇಲೆ ನಮಗೆ ಏನು ಒಳ್ಳೇದು ಅದು ಮಾಡಿದರೆ ಸಾಕು, ಯಾರನ್ನು ದ್ವೇಷ ಮಾಡೋ ಅವಶ್ಯಕತೆ ಇಲ್ಲ.